ಮನ್ವಂತರದ ಹಾದಿಯಲ್ಲಿ ಭಾರತ ಕ್ರಿಕೆಟ್ ತಂಡ. ಉತ್ತರಾಧಿಕಾರಿತ್ವಕ್ಕಾಗಿ ಶುರುವಾಗಿದೆ ಮಹಾಯುದ್ಧ. ಕ್ರಿಕೆಟ್ ಈ ಮೂರಕ್ಷರದ ಪದಕ್ಕಿರುವ ಆಯಸ್ಕಾಂತೀಯ ಶಕ್ತಿ ಸಹಜವಾಗಿ ಭಾರತದ ಬೇರ್ಯಾವ ಕ್ರೀಡೆಗೂ ಇಲ್ಲ ಅನ್ಬಹುದು. ದೇಶದ ಒಂದಿಡೀ ಸಮೂಹವನ್ನೇ ತನ್ನತ್ತ ಆಕರ್ಷಿಸುವ ಚುಂಬಕ ಶಕ್ತಿಯ ಈ ಆಟ ಒಲಿದವರ ಪಾಲಿಗೆ ಚಿನ್ನದ ಸಿಂಹಾಸನವೇ ಸರಿ. ಎಸ್, ಓರ್ವ ಸರ್ವೋಚ್ಚ ಆಟಗಾರನಿಗೆ ಈ ಕ್ರಿಕೆಟ್ ನೀಡುವ ಗೌರವ, ಸಂಪತ್ತು, ವರ್ಚಸ್ಸು ದೇಶದ ಬೇರ್ಯಾವ ಕ್ರೀಡೆಯೂ ನೀಡಲಾರದು. ಇಂತಹ ಭಾರತ ಕ್ರಿಕೆಟ್ ಇವತ್ತು ತನ್ನ ಮನ್ವಂತರದ ಕಾಲಾವಧಿಯಲ್ಲಿದೆ. ಅದರಲ್ಲೂ ಕ್ರಿಕೆಟ್ನ ಅತ್ಯಂತ ಹಳೆಯ ಮಾದರಿ ಟೆಸ್ಟ್ ಇಂದು ಯುವ ಪೀಳಿಗೆಯ ಹೆಗಲಿಗೇರಿದೆ. ಅನುಭವಿಗಳ ಕೊರತೆ, ಟೆಸ್ಟ್ ಲೋಕದಲ್ಲಿ ಯಾರು ಚಕ್ರಾಧಿಪತಿ? ಸಿಕೆ ನಾಯ್ಡುರಿಂದ ಆರಂಭವಾಗಿ ರೋಹಿತ್ ಶರ್ಮಾ ವರೆಗಿನ ಪಯಣ ಕೇವಲ 5 ತಿಂಗಳು. ಈ 5 ತಿಂಗಳ ಅವಧಿಯಲ್ಲಿ ಭಾರತ ಕ್ರಿಕೆಟ್ ಅತ್ಯಂತ ದೊಡ್ಡ ಪಲ್ಲಟಕ್ಕೆ ಸಾಕ್ಷಿಯಾಗಿದೆ. ತಂಡದ ಮೂವರು ಸ್ಟಾರ್ ಆಟಗಾರರ ನಿವೃತ್ತಿ ತಂಡದ ಭವಿಷ್ಯದ ಮೇಲೆ ತೂಗುಗತ್ತಿ ನೇತಾಡುವಂತೆ ಮಾಡಿದೆ. ಹೌದು, ಸ್ಪಿನ್ನರ್ ರವಿಚಂದ್ರನ್ ಅಶ್ವಿನ್ ಎಲ್ಲಾ ಮಾದರಿ ಕ್ರಿಕೆಟ್ಗೆ ನಿವೃತ್ತಿ ಘೋಷಣೆಯೊಂದಿಗೆ ಆರಂಭವಾದ ಹೊರನಡೆಯುವ ಪರ್ವ ಈಗ ಕೊಹ್ಲಿವರೆಗೂ ಬಂದು ನಿಂತಿದೆ. ಟೆಸ್ಟ್ ನಾಯಕ ರೋಹಿತ್ ಶರ್ಮಾ ಕೂಡ ದಿಢೀರ್ ಬೆಳವಣಿಗೆಯಲ್ಲಿ ನಿವೃತ್ತಿ ಘೋಷಿಸಿದ್ರೆ, ವಿರಾಟ್ ಕೊಹ್ಲಿ ಕೂಡ ನನ್ನಾಟವು ಮುಗೀತು ಎಂದಿದ್ದಾರೆ. ಅಂದು ಸಿಕೆ ನಾಯ್ಡುರಿಂದ ಆರಂಭವಾದ ಭಾರತ ಟೆಸ್ಟ್ ಕ್ರಿಕೆಟ್ ಯುಗ ಮುಂದೆ ಎತ್ತ ಸಾಗಲಿದೆ ಅನ್ನುವ ಪ್ರಶ್ನೆ ಮೂಡಿಸಿದೆ. ಹೊಡಿ ಬಡಿ ಆಟಗಾರರಿಗೆ ಒಗ್ಗುತ್ತಾ ಟೆಸ್ಟ್ ಕ್ರಿಕೆಟ್? ಗಿಲ್, ಬುಮ್ರಾ ಪೈಕಿ ಯಾರಿಗೆ ನಾಯಕತ್ವದ ಹೊಣೆ? ಕೊಹ್ಲಿ, ವಿರಾಟ್ರ ನಿವೃತ್ತಿಯಿಂದ ನಿಜಕ್ಕೂ ಒಂದು ಅನುಭವಿ ಪೀಳಿಗೆಯೇ ಕ್ರಿಕೆಟ್ನಿಂದ ನಿವೃತ್ತವಾದಂತಾಗಿದೆ. ಯಾಕಂದ್ರೆ ಇಂದಿನ ಯುವ ಪೀಳಿಗೆ T20 ಫಾರ್ಮ್ಯಾಟ್ನಲ್ಲಿ ಮಿಂಚಿದವರು 5 ದಿನಗಳ ಕಾಲ ಕ್ರೀಸ್ಗೆ ಅಂಟಿಕೊಂಡು ನಿಂತು ಆಟವಾಡುವ ಸಾಮರ್ಥ್ಯ ಈ ಹೊಡಿ ಬಡಿ ದಾಂಡಿಗರಿಗಿದೆಯಾ ಅನ್ನೋದು ಈಗಿರುವ ಪ್ರಶ್ನೆ. ಹಾಗೆ ನೋಡಿದ್ರೆ ಟೆಸ್ಟ್ ನಾಯಕತ್ವಕ್ಕೆ ಮೊದಲ ಆಯ್ಕೆ ಶುಭ್ಮನ್ ಗಿಲ್ ಅಂತಲೇ ಲೆಕ್ಕಿಸಲಾಗ್ತಾ ಇದೆ. ಇದರ ನಡುವೆ ವೇಗಿ ಜಸ್ಪ್ರೀತ್ ಬುಮ್ರಾಗೆ ಪಟ್ಟ ಕಟ್ಟಿದ್ರೆ ಒಳಿತು ಅನ್ನುವ ಗಣಿತವೊಂದಿದೆ. ಆದ್ರೆ ಅಚ್ಚರಿ ಆಯ್ಕೆಗಳ ರೇಸ್ನಲ್ಲಿ ವಿಕೆಟ್ ಕೀಪರ್ ರಿಷಬ್ ಪಂತ್ ಮತ್ತು ಕನ್ನಡಿಗ ಕೆಎಲ್ ರಾಹುಲ್ ಕೂಡ ಬಿಸಿಸಿಐನ ನೀಲಿಗಣ್ಣಿನ ಹುಡುಗರ ಪಟ್ಟಿಯಲ್ಲಿದ್ದಾರೆ. ಆದ್ರೆ ವಿಶ್ವ ಟೆಸ್ಟ್ ಕ್ರಿಕೆಟ್ ಚಾಂಪಿಯನ್ಶಿಪ್ ಅನ್ನ ಮುಡಿಗೇರಿಸಿಕೊಳ್ಳಬೇಕೆನ್ನುವ ಭಾರತದ ಕನಸು ಇನ್ನಷ್ಟೇ ನನಸಾಗಬೇಕಿದೆ. ಹಾಗಾಗಿ ಈ ಯುವ ಪೀಳಿಗೆಯ ಬಿಸಿ ರಕ್ತದ ಯುವಕರು ಟೆಸ್ಟ್ ತಂಡವನ್ನ ಅದ್ಯಾವ ಮಟ್ಟಕ್ಕೆ ಕೊಂಡೊಯ್ತಾರೆ ಅನ್ನೋದು ಈಗಿರುವ ದೊಡ್ಡ ಪ್ರಶ್ನೆಯಾಗಿದೆ. Special desk, Karnataka News Beat.